ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನೋಡ್ರಿ, ಎಲ್ಲಾರನ್ನು ಮರ್ತರು ಹರ್ಷೇಂದ್ರನ ಮರಿಬಾರ್ದು. ಯಾಕಂದ್ರ ಇದರಲ್ಲಿ ಮೇನ್ ಪಿಲ್ಲರ್ ಯಾರಾದ್ರೂ ಇದ್ರೆ ಅದು ಹರ್ಷೇಂದ್ರ ಜೈನ್. ವೀರೇಂದ್ರ ಹೆಗಡೆಯಲ್ಲಿ ಸಂಬಂಧ ಬರೋದಿಲ್ಲ, ಓನ್ಲಿ ಹರ್ಷೇಂದ್ರ ಜೈನ್. ಯಾಕಂದ್ರ ಈ ಹರ್ಷೇಂದ್ರ ಜೈನ್ನ ಕಾಮ ಪುರಾಣಗಳು ಒಂದು ಎರಡು ಸಿಕ್ಕಾಪಟ್ಟೆ ಅದಾವ. ಆದ್ರ ನಮಗ್ ಈಗ ಗೊತ್ತಾಗಿರ್ತಕ್ಕಂಥದ್ದು ಅವಂಗೇನೋ ಎಪ್ಪತ್ತು ವರ್ಷ ಆಯ್ತು, ಅದ್ ಮತ್ ಬೇರೆ. ಆದ್ರ ಈ ಸುಜಾತ ಭಟ್ ಅಂತಕ್ಕಂಥ ಹೆಣ್ಮಗಳು ಬಂದಳಲ್ಲ, ಅವಳು ಏನ್ ಹೇಳ್ತಾಳಂದ್ರ, ಈ ಹರ್ಷೇಂದ್ರ ಅನ್ನೋನ್ ಏನದಾನಲ್ಲ, ಈ ಹರ್ಷೇಂದ್ರ ಜೈನ್ ನನ್ನ ಯೌವನ ಯೌವನ ಸಂದರ್ಭದಲ್ಲಿ ಇವನು ನನ್ನ ಮೇಲೆ ಅತ್ಯಾಚಾರ ಮಾಡಿದಾನ, ಇಡೀ ನನ್ನ ದೇಹವನ್ನ ಹಿಂಡಿ ನುಗ್ಗೆಕಾಯಿ ಸಿಪ್ಪೆ ತರ ಮಾಡಿಬಿಟ್ಟಿದ ಅಂತಂದ ಸುಜಾತ ಭಟ್ ಸಂದರ್ಶನದಲ್ಲಿ ಹೇಳ್ಕೊಂಡಳು. ಅದೇ ಆ ಯಮುನಾ ಯಮುನಾ ನಾರಾಯಣ ಯಮುನಾ ಅಂತಕ್ಕಂಥ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಬೀಸಾಕಿದ್ರು. ಅಲ್ಲಿಯೂ ಕೂಡ ಏನಪ್ಪಾ ಅಂದ್ರ ಈ ಹರ್ಷೇಂದ್ರನ ಹೆಸರ ಕೇಳಿ ಬಂತು. ಇಂಥ ಹರ್ಷೇಂದ್ರ ಕೆಲವೊಂದಿಷ್ಟು ಕಡೆ ಭಾಷಣ ಬಿಗಿತಿರ್ತಾನ್ರಿ. ಹೆಂಗ ಭಾಷಣ ಬಿಗಿತಿರ್ತಾನಂದ್ರ, ಇವನನ್ನ ನನಗೆ ಒಟ್ಟ ಮರ್ಯಾಕ ಆಗಂಗಿಲ್ರಿ. ಎಲ್ಲಾರು ಮರ್ತನ ಕರಿ, ಇವನು ಒಟ್ಟ ಮರ್ಯಾಕ ಆಗಂಗಿಲ್ಲ ನನಗೆ. ಯಾಕಂದ್ರೆ ಅವನ ಕಣ್ಣಲ್ಲೇ ಆ ಒಂದು ಕಾಮುಕತೆ ಎದ್ದು ಕಾಣ್ತದ, ಅವನ ಕಣ್ಣಲ್ಲೇ ಆ ಭ್ರಷ್ಟತೆ ಎದ್ದು ಕಾಣ್ತದ, ಅವನ ಕಣ್ಣಲ್ಲೇ ಆ ಮದ ಮಸ್ತರ ಅಂತಕ್ಕಂಥದ್ದು, ವ್ಯಾಮೋಹ ಅಂತಕ್ಕಂಥದ್ದು ಎದ್ದು ಕಾಣ್ತದ ರೀ. ಈ ಹರ್ಷೇಂದ್ರ ಜೈನ್ ಇವನಿಂದ ವೀರೇಂದ್ರ ಹೆಗ್ಗಡೆ ಹೆಸರು ಕೆಟ್ಟಿದ್ದು ಮೊದಲನೇದಾಗಿ. ನಾವು ಕೂಡ ಏನಪ್ಪಾ ಅಂದ್ರೆ ಒಡೆದು ಆಳುವ ನೀತಿಯನ್ನ ಮಾಡಬೇಕಾಗ್ತದೆ. ಈ ಹರ್ಷೇಂದ್ರ ಜೈನ್ ಆ ಒಂದು ಸ ಯಾವುದೋ ಒಂದು ಸಣ್ಣ ಸಂಸ್ಥೆಯೇನೋ ಒಂದು ಸಂಘವನ್ನ ಸ್ಥಾಪನೆ ಮಾಡಿದ್ದಾರೆ. ಯಾವ್ದಪ್ಪ ಅಂದ್ರೆ ಅದು ಭಜನಾ ಕಮ್ಮಟ. ಆ ಭಜನಾ ಕಮ್ಮಟ ಇರಬಹುದು ಅಥವಾ ಯಾವುದೇ ಒಂದು ಸಂದರ್ಭದಲ್ಲಿ ಇರಬಹುದು, ಇವನು ಒಬ್ಬರ ಹೆಸರು ತಗೊಳ್ತಾನೆ. ಯಾರ್ದಪ್ಪ ಅಂದ್ರೆ ಜಾನ್ ಎಫ್ ಕೆನಡಿ. ನನಗನ್ಸೋ ಮಟ್ಟಿಗೆ ಜಾನ್ ಎಫ್ ಕೆನಡಿ ಈ ಹರ್ಷೇಂದ್ರನ ತಂದೆ ಇರಬೇಕು. ಅವರಪ್ಪ ಎಮಲ ಅಮೆರಿಕ ಅಧ್ಯಕ್ಷ ಇದ್ದ, ಅವರಪ್ಪ ಕಾಣ್ತದೆ ಇವು. ಅಲ್ಲಿಂದನ ಏನೋ ಇದು ಕ್ರಾಸ್ ಬ್ರೀಡಿಂಗ್ ಆಗಿ ಬಂದದನೋ ಹರ್ಷೇಂದ್ರ ಜೈನ್ ಅನ್ನೋದು ಅರ್ಥ ಆಗ್ತಾ ಇಲ್ಲ ನನಗೂ ಕೂಡ. ಯಾಕಂದ್ರೆ John F Kennedy John F Kennedy ಬಗ್ಗೆ ಹೇಳ್ತಾನೆ. ಇವು ಯಾವತ್ತೂ ಒಂದು ಮಾತನ್ನ ಏನ್ ಹೇಳ್ತಾನಪ್ಪ ಅಂದ್ರೆ, ದೇಶ ನಿಮಗೆ ಏನು ಕೊಟ್ಟಿದೆ ಅನ್ನೋಕ್ಕಿಂತಲೂ ದೇಶಕ್ಕೆ ನೀವು ಏನು ಕೊಟ್ಟಿದ್ದೀರಿ ಅಂತ ಹೇಳ್ತಿಯಲ್ಲ, ಏ ಹರ್ಷೇಂದ್ರ, ನೀ ದೇಶಕ್ಕೆ ಏನು ಕೊಟ್ಟಿದೆ ಅದನ್ನ ಮೊದಲು ಹೇಳ. ದೇಶದ ಕಡೆಯಿಂದ ಪ್ರಶಸ್ತಿ ತಗೊಂಡಿದ್ದೀರಿ, ಹಾ ಆ ಏಳುವರೆ ಎಕರೆ ಜಮೀನನ್ನ ದೇಶದ ಕಡೆನ ತಗೊಂಡಿದ್ದೀರಿ, ಪ್ರತಿಯೊಂದು ಹಣದ ಸಹಾಯವನ್ನ ದೇಶದ ಕಡೆ ಕಡೆನ ತಗೊಂಡಿದ್ದೀರಿ. ದೇಶಕ್ಕೆ ನೀ ಏನು ಕಟ್ಟಿದಿ? ದೇಶದಲ್ಲಿ ಬಡತನ ತಾಂಡವಾಡಕದ, ನಿರುದ್ಯೋಗ ತಾಂಡವಾಡದ, ನೀ ಏನು ದೇಶ ಕೊಟ್ಟಿದಿ? ಯಾವತ್ತೂ ಒಂದು ಭಾಷಣದಾಗ ಬಿಗಿತೀಯ, ಏ ನಾವು ದೇಶಕ್ಕೆ ಏನು ಕೊಟ್ಟಿದ್ದೀವಿ ಅಂತ ಕೇಳಬಾರ್ದು, ದೇಶ ಸಾರಿ ದೇಶ ನಮಗೇನು ಕೊಟ್ಟದಂತ ಕೇಳಬಾರ್ದು, ದೇಶಕ್ಕೆ ನಾವು ಏನು ಮಾಡಿದೀವಿ ಅನ್ನೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಬೇಕಂತಂದ್ರೆ ಈ ಒಬ್ಬ ಕಾಮುಕ ಜನರಿಗೆ ಭಾಷಣ ಬಿಗಿತಾನ್ರಿ. ಇವನು ಕಾಮಪುರಾಣಗಳು ಒಂದೋ ಎಲ್ಲ ಎರಡಲ್ಲ, ಇವನು ಒಂದ್ ಎರಡು ಗಾದೆ ಮಾತನ್ನ ರಚನೆ ಮಾಡ್ಯಾನ್ರಿ. ಇವಂದೇ ಎರಡು ಗಾದೆ ಮಾತನ್ನ ರಚನೆ ಮಾಡ್ಯಾನ್ರಿ. ಹೇಳ್ತಾನೆ ಇವನು ಭಜನಾ ಕಮ್ಮಟದಲ್ಲಿ ನಿಂತ್ಕೊಂಡು ಏನ್ ಹೇಳ್ತಾನಂದ್ರೆ, ನಾನು ಎರಡು ಗಾದೆ ಮಾತುಗಳನ್ನ ನನಗೆ ಒಂದು ಸೃಷ್ಟಿ ಮಾಡಿದೀನಿ. ಮೊದಲನೇ ಗಾದೆ ಮಾತು ಯಾವ್ದಪ್ಪ ಅಂದ್ರೆ, ಒಂದು ಸಲಹೆ ಉಚಿತ ಸಮಸ್ಯೆ ಖಚಿತ. ಸಲಹೆ ಉಚಿತ ಸಮಸ್ಯೆ ಖಚಿತ. ಹೌದು, ನಿಮಗೆ ಯಾರಾದರೂ ಸಲಹೆಯನ್ನ ಕೊಡೋದಕ್ಕೆ ಬಂದ್ರಂದ್ರ, ಮಿಸ್ಟರ್ ಹರ್ಷೇಂದ್ರ ಯಾಕಪ್ಪ ನೀನು ಈ ರೀತಿ ಮಾಡಿದ್ಯ ಅಂತ ನಿನಗೆ ಕೇಳಾಕ್ ಬಂದ್ರ, ಈ ರೀತಿ ನೀ ಮಾಡಕ್ ಹೋಗ್ಬೇಡತ ಅಂದ್ರ, ನಿನಗ ಕೊಲೆಗಳು ಯಾಕೆ ನಡೀತಾ ಇದಾವ, ಈ ರೀತಿ ನಡಿಬಾರ್ದು, ನ್ಯಾಯ ಕೇಳಾಕ್ ಬಂದ್ರ, ನಿಮಗೇನಾದ್ರೂ ಹೇಳಾಕ್ ಬಂದ್ರ ಅದು ಸಲಹೆ ನಿನಗೆ ಉಚಿತನ. ಆದ್ರ ಅದ್ರ ಮುಂದೆ ನೀನು ಅವರಿಗೆ ಸಮಸ್ಯೆಯನ್ನ ಖಚಿತವಾಗಿ ಮಾಡ್ತಿ. ಹಂಡ್ರೆಡ್ ಪರ್ಸೆಂಟ್ ನಿನ್ ಗಾದೆ ಮಾತು ನಿನಗೆ ಸೂಟ್ ಆಗ್ತದ. ಸಲಹೆ ಉಚಿತ, ಸಮಸ್ಯೆ ಖಚಿತ. ನೀನ್ ಎಲ್ಲರಿಗೂ ಸಮಸ್ಯೆಯನ್ನ ಮಾಡಿದ್ರ ಬಿರ್ತಾಗಿ ಬೇರೆ ಏನು ಕೂಡ ಮಾಡಿಲ್ಲ. ಅದು ನಿನ್ನ ಗಾದೆ ಮಾತು ನಿನಗೆ ಹಂಡ್ರೆಡ್ ಪರ್ಸೆಂಟ್ ಸೂಟ್ ಆಗ್ತದ. ಈ ಎರಡನೇ ಗಾದೆ ಮಾತು ಯಾವುದು? ಒಂದು ಇವನ್ ಎರಡು, ಇವನು ಕಾಮಪುರಾಣ ಒಂದಲ್ಲ ಎರಡಲ್ಲ ರೀ, ನನ್ನ ತಲೆ ಹಾಪಾಗ್ತದ ಇವನ್ದೆಲ್ಲ ಮಾತು ಕೇಳಿದ್ರ. ಎರಡನೇ ಗಾದೆ ಮಾತು ಏನಪ್ಪಾ ಅಂದ್ರೆ, ಒಂದು ವಿದ್ಯಾವಂತರಾಗಿದ್ದೇವೆ. ಕರೆಕ್ಟಾಗಿ ಕೇಳ್ಕೊಡ್ರಿ, ವಿದ್ಯಾವಂತರಾಗಿದ್ದೇವೆ, ವಿಚಾರವಂತರಾಗಿದ್ದೇವೆ, ಆಚಾರವಂತರಾಗಬೇಕು. ನೋಡ್ರಿ, ವಾರೆ ವಾ, ನಾವು ನಮ್ಮ ಕಡೆ ಗಾದೆ ಮಾತುಗಳನ್ನ ಕೇಳಿದ್ರೆ ಭಾಳ ಕೆಟ್ರಿ. ನೀ ನಮ್ಮ ಕಡೆ ಎಲ್ರಿ ಸಿಕ್ ಗಿಕ್ಕಿ ಅಂದ್ರೆ ಭಾಳ ಕೆಟ್ಟ ಗಾದೆ ಮಾತದ ನಮ್ಮ ಕಡೆ. ಖರಿ ಬ್ಯಾಡ ಆಗ್ಯದ, ಮೂಡಿಲ್ಲ ನನಗೆ. ವಿದ್ಯಾವಂತರಾಗಿದ್ದೇವೆ, ವಿಚಾರವಂತರಾಗಿದ್ದೇವೆ, ಆಚಾರವಂತರಾಗಬೇಕು. ಹೌದು ಮಿಸ್ಟರ್ ವೀರ ಹರ್ಷೇಂದ್ರ ಜೈನ್, ನೀನು ವಿದ್ಯಾವಂತ ಹೌದು, ವಿಚಾರವಂತನೂ ಹೌದು. ಯಾವ ವಿಚಾರವಂತ? ಕೊಲೆ, ಅತ್ಯಾಚಾರ, ಸುಲಿಗೆ, ಸರ್ಕಾರದಿಂದ ಹಣವನ್ನು ಪಡೆಯೋದು, ಸರ್ಕಾರದಿಂದ ಭೂಮಿಯನ್ನು ಪಡೆಯೋದು, ನಿನ್ನ ಸಾಮ್ರಾಜ್ಯವನ್ನು ಕಟ್ಕೊಳ್ಳೋದು, ನೀನು ಐಷಾರಾಮಿ ಜೀವನವನ್ನು ಮಾಡೋದು, ನೀನೊಬ್ಬ ವಿಚಾರವಂತ, ಓಕೆ ಒಪ್ಕೊಳ್ತೇನೆ ನಾನು. ಆದ್ರೆ ಆಚಾರವಂತರಾಗಬೇಕು. ಎಸ್, ಇಲ್ಲಿ ನೀ ಆಗಬೇಕು ಮುಂಚೆ. ನೀನು ಅಲ್ಲಿ ಕುತ್ಕೊಂಡು ಇನ್ನೊಬ್ಬರಿಗೆ ಉಪದೇಶವನ್ನು ಕೊಡೋದಲ್ಲ, ಸಲಹೆ ಉಚಿತ ಅಂತ ನೀನ ಹೇಳಿದಿ, ಹೌದಲ್ಲ? ನೀನು ಹೇಳೋದಲ್ಲ, ನೀನು ಮೊದಲು ಆಚಾರವಂತನಾಗಬೇಕು. ಯಾಕಂದ್ರೆ ಎಷ್ಟೋ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ಯದ, ಎಷ್ಟೋ ಅನಾಥ ಶವಗಳು ಬಿದ್ದಿದಾವ, ಆ ಯಮುನಾ ನಾರಾಯಣ ಕೊಲೆ ಆಗ್ಯದ, ಸೌಜನ್ಯಳ ಹತ್ಯೆ ಆಗ್ಯದ, ಸೌಜನ್ಯನ ರೇಪ್ ಮಾಡಿ ಒಗದ್ರಿ, ಎಲ್ಲ ಆಯ್ತು. ನಿನ್ನಲ್ಲೇ ಯಾವ ಆಚಾರವಂತ, ನಿನ್ನಲ್ಲಿ ಏನದಪ್ಪ ಅಂತದ? ಏನು ಯಾವ ಆಚಾರ ಎಲ್ಲದ ನಿಂದು? ಹಾ, ಊರಿಗೆ ಹೇಳದ ಇದಾ ಮತ್ತೆ ನೀ ತಿನ್ನೋದು ಬದ್ನಿಕಾಯಿ. ನೀನು ಮೊದಲು ಆಚಾರವಂತನಾಗಬೇಕು ಮಿಸ್ಟರ್ ವೀರೇಂದ್ರ ಹರ್ಷೇಂದ್ರ ಜೈನ್. ಹ್ಮ್ ಅದು ನಿನ್ನಲ್ಲಿರ್ಬೇಕು. ಮತ್ತೊಂದೇನು ಹೇಳ್ತಾನಪ್ಪ ಅಂದ್ರೆ, ಇವ ಇದೇ ಯಾವುದು ಭಜನಾ ಕಮ್ಮಟದಲ್ಲಿ ಕುತ್ಕೊಂಡ ಹೇಳ್ತಾನ, ನನ್ನ ಮಾತಿನಿಂದ ನನ್ನ ಮಾತಿನಿಂದ ನೂರರಲ್ಲಿ ಎಪ್ಪತ್ತೆರಡರಷ್ಟು ಜನ ಸರಾಯಿಯನ್ನ ಅಂದ್ರೆ ಕುಡಿಯೋದನ್ನ ಬಿಟ್ಟಿದಾರ. ಚಪ್ಪಾಳೆ ಹೊಡೆದು ಬಿಟ್ಟಪ್ಪ ಇವಂಗೆಲ್ಲರೂ. ನನ್ನ ಮಾತನ್ನ ಕೇಳಿ ನೂರರಲ್ಲಿ ಎಪ್ಪತ್ತೆರಡರಷ್ಟು ಜನ ಸರಾಯಿಯನ್ನ ಕುಡಿದು ಬಿಟ್ಟಿದ್ದಾರೆ. ಹೌದು, ಕುಡಿದು ಕುಡಿದು ಬಿಟ್ಟಿರಬೇಕು. ಆದ್ರೆ ಅದೇ ನಿನ್ನ ಮಾತನ್ನ ಕೇಳಿ ನೂರರಲ್ಲಿ ನೂರಕ್ಕೆ ನೂರರಷ್ಟು ಜನ ಅತ್ಯಾಚಾರ, ಕೊಲೆ, ಹೊಡೆದಾಟ, ಬಡಿದಾಟ, ಇನ್ನೊಬ್ಬರ ಮೇಲೆ ಹಲ್ಲೆ, ದರೋಡೆ, ಲೂಟಿ ಎಲ್ಲವನ್ನು ಮಾಡೋದು ಕಲ್ತಿದಾರಲ್ಲ. ಅದನ್ನು ಕೂಡ ಮಿಸ್ಟರ್ ಹರ್ಷೇಂದ್ರ ಹೇಳಬೇಕು ನೀನು. ಏನು ದೊಡ್ಡ ಸಾಧನೆ ಮಾಡಿದಂತ ಹೇಳ್ತಿಪ್ಪ, ನೂರಕ್ಕೆ ಎಪ್ಪತ್ತೆರಡರಷ್ಟು ಜನ ಕುಡಿಯೋದು ಬಿಟ್ಟಿದಾರತ್ತಂದ. ನೀ ಮೊದಲು ಕುಡಿಯೋದು ಬಿಡಲೇ, ನೀ ಮೊದಲು ಕುಡಿಯೋದು ಬಿಡಿ. ಯಾವತ್ತು ನೋಡಿದಾಗ ಕುಡಿದು ನಿಶಿದಾಗ ಇರ್ತಿ. ನಿನ್ನಿಂದ್ರನ ಹೆಸರು ಕೆಡಾಗತದ ನಿಮ್ಮ ಅನ್ನಂದ, ಬೇರೆ ಯಾರಿಂದ ಅಲ್ಲ ತಮ್ಮ, ನಿನ್ನಿಂದ್ರನ ಹೆಸರು ಕೆಡಾಗತದ. ಅಲ್ಲೋ ವಯಸ್ಸಾಯ್ತು, ಮುಕ್ಕಳ್ಯಾಗ ಶಂಟ್ ಬೆಳ್ಳಗಾದು, ತಲ್ಯಾಗ ಬುದ್ಧಿ ಐತೋ ಲದ್ದೆ ಐತೋ ಅಲ್ಲಿ. ಹಾ, ಇವನು ಗಾದೆ ಮಾತುಗಳತ್ತೆ. ಹ್ಮ್ ನಮ್ಮ ಕಡೆ ಗಾದೆ ಮಾತು ಕೇಳ್ತೀಯ ಹೇಳಿ? ಹಾ, ಹೇಳಾಕತ್ತಂದ್ರೆ ಚಡ್ಯಾಗ ಹುಚ್ಚಿನ ಹೋಗ್ಬೇಕಾಗ್ತದ. ಸೊ ನೀನು ಮೊದಲು ಆಚಾರವಂತನಾಗು, ವಿದ್ಯಾವಂತದಿ, ವಿಚಾರವಂತ, ಭಯಾನಕ ವಿಚಾರವಂತದಿ, ಆಚಾರವಂತನಾಗು ಮಿಸ್ಟರ್ ವೀರೇಂದ್ರ ಜೈನ್. ಯಾಕಪ್ಪ ಅಂದ್ರೆ ಸೌಜನ್ಯಳ ಅತ್ಯಾಚಾರ ಆಗ್ಯದ, ಈ ಕಡೆ ಹೋರಾಟ ನಡೆಯಾಗದದ. ಹಾ, ಒಬ್ಬ ಆಚಾರವಂತನಾಗಿ ಮತ್ತೊಂದು ಕಡೆ ನಿತ್ಯ ಏನು ಹೇಳ್ತೀವಿ ಅಂದ್ರೆ, ನಮ್ಮ ಧರ್ಮದಲ್ಲಿ ದೇವಸ್ಥಾನಕ್ಕೆ ಯಾವಾಗ ಹೋಗಬೇಕೆಂದು ಹೇಳೇ ಇಲ್ಲ ಹೇಳ್ತಾನ್ರಿ ಇವು. ಅಂದ್ರೆ ಇವನೇನು ಹೇಳ್ತಾನಪ್ಪ ಅಂದ್ರೆ ಡೈರೆಕ್ಟ್ ಆಗಿ, ನಾನೊಬ್ಬ ಜೈನ ಧರ್ಮದವನು, ನಮ್ಮ ಧರ್ಮದಲ್ಲಿ ದೇವಸ್ಥಾನಕ್ಕೆ ಯಾವಾಗ ಹೋಗಬೇಕೆಂದು ಹೇಳಿಲ್ಲ. ಆದರೆ ನಿಮ್ಮ ಧರ್ಮದಲ್ಲಿ ಶುಕ್ರವಾರ ದುರ್ಗಾ ಪೂಜೆ, ಗುರುವಾರ ಬಂದ್ರ ರಾಘವೇಂದ್ರ ಸ್ವಾಮಿ, ಅದನ್ನು ನೀವು ಪಾಲಿಸಬೇಕು. ನೀವು ಪಾಲಿಸ್ರಿ, ಮಂಜುನಾಥನ ಕಡೆ ಬರ್ರಿ, ನಮಗೆ ದುಡ್ಡು ಕೊಡ್ರಿ, ನೀವು ದೇಣಿಗೆ ಹಾಕ್ರಿ, ನಿಮ್ಮ ಹೆಸರ ಮ್ಯಾಗ ನಾವು ಬಸರು ಮಾಡ್ಕೊಂಡ ತಿರುಗಾಡ್ತೀವಿ, ನಾವು ಸಾಮ್ರಾಜ್ಯವನ್ನು ಕಟ್ಕೊಳ್ತೀವಿ, ಅತ್ಯಾಚಾರಗಳನ್ನ ಮಾಡ್ತೀವಿ, ಸರ್ಕಾರದಿಂದ ಭೂಮಿಯನ್ನು ತಗೊಳ್ತೀವಿ, ಸರ್ಕಾರದಿಂದ ದುಡ್ಡನ್ನು ತಗೊಳ್ತೀವಿ, ಬಡವರಿಗೆ ಅನ್ಯಾಯವನ್ನು ಮಾಡ್ತೀವಿ, ದಲಿತರ ಭೂಮಿಯನ್ನು ಕಸ್ಕೊಳ್ತೀವಿ, ಎಲ್ಲ ಹರಿದ ಹನ್ನೆರಡು ಮಾಡ್ತೀವಿ. ನೀವು ಮಾತ್ರ ಸೋಮವಾರದಿಂದ ಹಿಡ್ಕೊಂಡು ರವಿವಾರ ಮಠ ನೀವೇನು ಮಾಡ್ರಿ, ದೇವ್ರಿಗೆ ಬರ್ರಿ ಅಂತಂದ ಹರಿಶ್ಚಂದ್ರ ನಿಂತ್ಕೊಂಡು ಹೇಳ್ತಾನ, ನೇರವಾಗಿ ಹೇಳ್ತಾನ, ನನ್ನ ಧರ್ಮದಲ್ಲಿ ಯಾವ ದಿನ ದೇವ್ರಿಗೆ ಹೋಗ್ಬೇಕನ್ನೋದನ್ನ ಹೇಳಿಲ್ಲ ಅಂತಂದು ಹರಿಶ್ಚಂದ್ರ ಹೇಳ್ತಾನಂದ್ರ, ಇವನು ಒಂದೊಂದು ಕಾಮ ಪುರಾ ಪುರಾಣಗಳನ್ನ ಬಿಚ್ಚಿ ಇಡಾಕತ್ತಪ್ಪ ಅಂದ್ರೆ ಹಿಂಗ ಇಟ್ಕೊಳ್ತಾ ಇರ್ತೀನಿ. ಇದು ಜಸ್ಟ್ ಪ್ರಾರಂಭ ಅಷ್ಟ. ಮತ್ತೆ ಈ ಹರಿಶ್ಚಂದ್ರನ ಕಾಮ ಪುರಾಣವನ್ನು ಮತ್ತೆ ತಗೊಂಡು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಸೌಜನ್ಯ ತಾಯಿ.